ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವೀಡಿಯೋಗೆ welcome. ಇವತ್ತು ನಾನು ನಮ್ಮ ಫ್ರೆಂಡು ಮೈಸೂರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಬ್ರದರ್ ಬೆಂಗಳೂರಿಂದ ಬರ್ತಾ ಇದ್ದಾನೆ. ಹಾಗೆ ಕರ್ಕೊಂಡು ನಮ್ಮ ಫ್ರೆಂಡ್ ಒಬ್ಬರು ಪಪ್ಪಿ ಕೊಡ್ತೀನಿ ಅಂದಿದ್ರು, ಜರ್ಮನ್ ಶಫರ್ಡ್ದು. ಆ ಪಪ್ಪಿ ಇಸ್ಕೊಬರಕ್ಕೆ ಹೋಗೋದ ಬನ್ನಿ. ಹಂಗೆ ಹೋಯ್ತಾ ನಮ್ಮೂರು ದೇವಸ್ಥಾನಕ್ಕೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಕೆನಲ್ ಹತ್ರ ಬಂದು ಯಾರೂ ಇಲ್ಲ ಅಲ್ಲಿ. ಕೆನಲ್ ಹತ್ರ ಬರ್ತಾರೆ ಇವಾಗ, ಫೋನ್ ಮಾಡಿದ್ದು. ನೋಡಿ, ಇದೆ ಕೆನಲ್ ಅವ್ರದ್ದು. ಹಾಗೆ ನಮ್ಮ ಬ್ರದರು ಬಂದರು. ಇವರೇ ಹರ್ಷ ಬ್ರೋ, ಇವರೇ ನಮಗೆ ಒಂದು ಪಪ್ಪಿ ಕೊಟ್ಟಿದ್ದು. ಎಲ್ಲ ಪಪ್ಪಿ ಎಲ್ಲ ಇಸ್ಕೊಂಡು ಇವರು ಡಾಗ್ಗಳು ಮಾತಾಡ್ಸ್ಕೊಂಡು ಬನ್ನಿ, ಏನಾಗುತ್ತೆ ನೋಡೋದು. ನಮ್ಮ ಪಪ್ಪಿಗೆ ವ್ಯಾಕ್ಸಿನ್ ಮಾಡ್ಸೋಕೆ ಬಂದಿದ್ದು, ಫಸ್ಟ್ನೇ ವ್ಯಾಕ್ಸಿನ್ನು ನೋಡಿ. ಮೇಡಮ್ ಟೆಸ್ಟ್ ಮಾಡಿಬಿಟ್ಟು ಒಂದು ಪಪ್ಪಿಗೆ ಇಂಜೆಕ್ಷನ್ ಕೊಡ್ತಾಯಿದ್ದಾರೆ ನೋಡಿ. ಇಂಜೆಕ್ಷನ್ ಎಲ್ಲ ಆಯಿತು, ಇವಾಗ ಬಿಲ್ ಮಾಡಿಸ್ತಾ ಇದ್ದೀನಿ. ನಾವಿಲ್ಲೇ ಪ್ರೀತಿ ಮೆಡಿಕಲಲ್ಲಿ ತಗೊಳ್ಳೋದು. ಪಪ್ಪಿಗೆ ಫುಡ್ ಬೇಕಾಗಿತ್ತು. ಫುಡ್ಡು ಮತ್ತು ಬೆಲ್ಟು ಎಲ್ಲ ತಗೊಂಡು ಇವಾಗ ಊರಿಗೆ ಹೋಗೋದ ಬನ್ನಿ. ಅಗ್ರಹಾರ ಹತ್ರ ಬಂದು ಗೋಲ್ಗೊಪ್ಪ ತಿನ್ನೋದ ಅಂತ. ಇಲ್ಲಿ ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಬಂದು ಟ್ರೈ ಮಾಡಿ. ಓಕೆ, ಹಾಗೆ ಗೋಲ್ಗೊಪ್ಪ ತಿನ್ಕೊಂಡು ಸಾಂಗ್ ಕೇಳ್ತಾ ಊರಿಗೆ ಹೋಗ್ತಾ ಇದ್ದೀನಿ.
ಕಚಗುಳಿಡುತ್ತಿದೆ ಸಿಹಿಗಾಳಿ, ಮನಸ್ಸಿದು ಹೂದೋಟ, ಜನಿಸಿದ ಕನಸಲಿ ಕಂಗಳ ಸಂಚಿಗೆ ಒಲಿದಿದೆ ನಾಚಿಕೆ, ಮುಡಿದಿದೆ ಸಂಪಿಗೆ, ಅರೆ ಅರೆ ಏನಿದು ಹೊಸ.
ಹಾಗೆ ಕಾರಲ್ಲಿ ಪೆಟ್ರೋಲ್ ಖಾಲಿ ಆಗಿತ್ತು, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋದು.